ಉಮ್ಮ ಮಾಡು, ಉಮ್ಮ ಮಾಡಿ ಎಲ್ಲರಿಗೂ ಉಮ್ಮ.
Ma, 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 ma.
Dance ಆನಾನ ಪಾಪೆ ಅಪಾತಿಯ ಅಪಾತಿತೇನ ಅಪಾತಿತೋ ಅಪಾತಿತೋ ಅಪಾತಿಯ. ಫ್ರೆಂಡ್ಸ್, ಗುಡ್ ಆಫ್ಟರ್ನೂನ್ ಎಲ್ರಿಗೂ. ಇವಾಗ ಟೈಮು ಎರಡೂವರೆ ಆಗಿದೆ, ಊಟ ಮಾಡೋ ಟೈಮ್ ಆಗಿದೆ. ನಮ್ಮ ಹಸ್ಬೆಂಡದ್ದು ಇನ್ನೂ ಕಂಪ್ನಿದು ಮೀಟಿಂಗ್ ಚಾಲೂ ಐತಿ, ಇನ್ನೂ ಊಟ ಮಾಡ್ತಾ ಇಲ್ಲ. ನನ್ನ ಮಗನಿಗೆ ಊಟ ಮಾಡಿಸ್ತಾ ಇದ್ದೀನಿ. ಒಂದೆರಡು ಪಾಪಡೆ ಕರ್ದೆ, ಅವನ ಪಾಪಡೆ ಒಂದು ಕೊಟ್ಟೆನ್ ನೋಡು, ಅದನ್ನ ಬೇಕನ್ನಾಕತ್ತಾನೀಗ. ಅನ್ನ ಸದ ಕೊಣ್ಣಾತಿಲ್ರಿ ಇವನ. ಇಡಿ ಲುಕ್ ನೋಡ್ರಿ, ಲುಕ್. ಇಡಿ ಅಗಸ್ತ್ಯ. ಕಣ್ಣೆ ಹೊಡಿತಾರ. ಉಮ್ಮ ಉಮ್ಮ ಮಾಡು ಬಂಗಾರ, ಉಮ್ಮ ಮಾಡ. ಮೊಬೈಲ್ ನೋಡಿ. ತಂದೆ ಹೆಂಗ ನೀನ ಹತ್ತಕ್ ಹೋದ್ರೆ ಬೀಳ್ತಿಲ್ಲ ನೋಡ್ರಿ. ಹತ್ತಕ್ ಟ್ರೈ ಮಾಡೋದ ನೋಡ್ರಿ. ಬರ್ರ ಹಂಗ ಹೋಕ್ಕಿ ಗಾಡೆ ಬರ್ರಂತ. ನಿನ್ನೇದು ವಿಡಿಯೋ ನೋಡ್ರಿ ನೀವು, ಇವನ್ ಸಂಬಂಧ ನಕ್ ನಕ್ ಇಡ್ತೀರಿ. ಆ ರೇಂಜಿಗೆ ಕಿಲ್ಲಾಡಿತನ ಮಾಡ್ಯಾನ್ರಿ ಇವನ. ನಿನ್ನೆ ಹಾಕಿದ್ದೊಂದು ವಿಡಿಯೋ ನೋಡ್ರಿ, ನಕ್ ನಕ್ ಇಡೋದ್ರಿ ಇವನ್ ಸಂಬಂಧ.
ಈಗ.
ನನ್ನ ಮಗ ಏನ್ ಮಾಡ್ಯಾನ ಗೊತ್ತೇನ್ರಿ? ಎಷ್ಟ್ ಬೆರಿಕೆಗಾತನ್ರಿ. ಈಗ ಮೂರ್ ದಿನ ಆತ್ರಿ ಇಷ್ಟ ಕಿತ್ಬಿ ಮಾಡತಾನ್ರಿ ಇವ. ಅವನೊಂದ್ ಸಣ್ಣ ಕುರ್ಚಿ ಐತ್ರಿ ಇದ, ಈ ಕುರ್ಚಿ ರೀ ಮುದ್ದಮ ಆ ಕುರ್ಚಿ ಸರಸ್ಕೊಂಡ ಆ ಕುರ್ಚಿ ಮ್ಯಾಲಿಂದ ಈ ಡೆಬ್ಬಿ ತಗೊಂಡ್ ಬಂದಾನ್ರಿ. ಅಡಿ ಕೊನೆಯಿಂದ ತಾನ ತಗೊಂಬಂದಾನ್ರಿ ಇದನ್ನ. ತಂದ ಆ ಡೆಬ್ಬಿ ಮ್ಯಾಲೆ ಹತ್ತಿ ಈ ಪಲಂಗ್ ಹಿಡ್ಕೊಂಡ್ ನಿಂತಾನ ನೋಡ್ರಿ ಇದ. ಮತ್ ಈ ಬೆಡ್ ಮೇಲೆ ಕೂತಿರ್ತಾನಲ್ರಿ, ಬೆಡ್ ಮೇಲಿಂದ ಇಳ್ಯಾಕ ನೋಡತಾನ್ರಿ. ಎಷ್ಟ್ ಕಿತಿಬಿ ರೀ ಇವಂದ. ಒಂದಿಟ್ಟ ನೋಡ್ರಿ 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 ಅವನ. ಅಗಸ್ತ್ಯ ಕಣ್ಣುಡಿ ಎಲ್ಲರಿಗೆ, ಕಣ್ಣುಡಿ ಕಣ್ಣುಡಿ, ಏ ಕಲ್ಲ ಕಲ್ಲ ಕಣ್ಣುಡಿ ಎಲ್ಲಾರಿ ಕಣ್ಣುಡಿ. ಈಗ ಊಟ ಮುಗಿಸ್ಕೊಂಡು ಕುಂತೇವ್ರಿ ನಾವು. ನಮ್ಮ ಹಸ್ಬೆಂಡ್ ಈಗ ರೆಸ್ಟ್ ತಗೋತಾರ ಸ್ವಲ್ಪ. ನೋಡ್ರಿ ಹೆಂಗ್ ಕೂತಾರ ನೋಡ್ರಿ ನೋಡ್ರಿ. ಲುಕ್ ನೋಡ್ರಿ ಲುಕ್. ಬೀಳ್ತಿ ಅನ್ನೋ ಸ್ವಲ್ಪ ಹೆದರಿಕೈತಿ ನಿಂಗೆ ಐತಿ. ಏಯ್ ಕಣ್ಣೋಡಿ ಎಲ್ಲರಿ, ನೋಡಿ ಇಲ್ಲ ಕಣ್ಣೋಡಿ ಕಣ್ಣೋಡಿ ಹೊಡಿ ಕಣ್ಣೋಡಿ ಹೆಂಗ್ ಹೊಡಿತಾರ? ಏಯ್ ಕಣ್ಣೋಡಿಲ್ಲ, ಕಣ್ಣು ಹೊಡಿತಿ ಇಲ್ಲ? ಬುರ್ನ್ ಬುರ್ನ್ ಉಮ್ಮ ಮಾಡು, ಉಮ್ಮ ಮಾಡು ಎಲ್ಲರಿಗೂ ಉಮ್ಮ.
Ma, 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 ah, ma, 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 ma,
ಹಾಂ ಪಪ್ಪ ಅನ್ ಪಪ್ಪ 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 ಪಪ್ಪ. ಏ ಬೀಳ್ತಿಲ್ಲ ಅಯ್ಯಪ್ಪ, ನಿಂದ ಹೆದರಿಕೆನ ಬರ್ತೈತಿ ನಾವು. ಮತ್ತ ಮಮ್ಮ ಅನ್ನ ಮಮ್ಮ. ಅವ್ನು ನಂಗೆ ಎಲ್ಲಾ ಟೈಮ್ದಾಗ ಮಮ್ಮ ಮಮ್ಮ ಅನ್ನಂಗಿಲ್ರಿ. ಯಾವ ಮಮ್ಮ ಅಂತ ಅನ್ಕೋತೇನ್ರಿ. ಭಾಳ ಅಳು ಬಂದಿರ್ತೈತಿ, ದುಃಖ ಬಂದಿರ್ತೈತಲ್ರಿ ಅವಾಗ ಮಮ್ಮ. ಭಾಳ ದುಃಖ ಬಂದಾಗ ಅಷ್ಟ ರೀ ಮಮ್ಮ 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 ಅಂತನ್ರಿ. ಹಾ ಮತ್ತ ಮತ್ತೇನ್ ಹೇಳ್ತಿ?
ಮತ್ತೆ ಹಿಂಗೆ ಕೊಡು, ಹಿಂಗೆ ಕೊಡು ಅವ್ರಿಗಮ್ಮ. ಇಲ್ಲಿ ನೋಡು, ಹಿಂಗೆ ಕೊಡು. ಇಲ್ಲಿ ನೋಡ Agastya, ಇಲ್ಲಿ ನೋಡ, ಇಲ್ಲಿ ಇಲ್ಲಿ ನೋಡ, ಹಿಂಗೆ ಕೊಡು. ಉಮ್ಮ ಹಿಂಗೆ ಉಮ್ಮ ಉಮ್ಮ. ಕೈಲೇ ಮಾಡು, ಕೈಲೇ. ಆ ಡೆಬ್ಬಿ ಮೇಲೆ ನಿಂತಿದ್ ಖುಷಿ. ಗರಂ ಸಮೋಸೆ. ಏ ಬಂಗಾರಿ ಅನಪ್ಪ, ಗರಂ ಸಮೋಸೆ. ಅವಂಗ ಗರಂ ಗರಂ ಸಮೋಸೆ ಅನ್ನಕ್ ಬರ್ಲಾರ್ಕ್ರಿ. ಆ ಆ ಅಂತಾನೆ. ಅದಿನ್ ತೆಗಿ ಎತ್ತರಕತ್ತ ಮತ್ತೆ. ಅಲ್ಲ, ಇನ್ನ ಒಂದ್ ವರ್ಷ ಆಗಿಲ್ಲ ನಿನಗ, ಆ ರೇಂಜಿಗೆ ಹಿಡ್ಯಾತಿ. ಬಾಲ ಇಲ್ಲಿ ಬ್ಯಾಡ ಬಾಲ. ಇಲ್ಲ ಅಡಿಗೆ ರೀ, ಬರೀ ಅಡಿಗೆ ಬಂದ್ ಮುಟ್ಟಾಕತ್ತಾನ್ರಿ ಇಲ್ಲಿದ. ಅದಕ್ಕ ಮ್ಯಾಲ್ ಕುಂದ್ರಿಸಿ ಹೋದ್ರ ತಡಿ ಅಂತ ಹೋದ್ರ ಆ ಇಳಿದ್ ಬರುವಷ್ಟು ಮಟ್ಟಿಗೆ ಜೋರಿಗೆ ನೋಡ್ರಿ ಒಂದ.
ಏಯ್ ಏ ನಿನ್ನ ಅಜ್ಜಿ ಹಂಗ ಹೇಳದ ನಾವು ನೋಡ್ತಾನೆ ಬೀಳ್ತಾನಂತ.
ತಡಿ ನೋಡ್ರಿ.
ಏಯ್ ಕಿತ್ತಿರಿ.
ಏ ಏ ಹೊಟ್ಟೆ ಸತಿ ಅಮ್ಮಂತೆ Agastya ನೋಡ್ರಿ. ತಾಟ್ ಹಿಡ್ಕೊಂಡ್ ಹೆಂಗ್ ತಾಟ್ ತಗೊಂಡ್ ಹೆಂಗ್ ಕುಂತಾನ ನೋಡ್ರಿ ಇಲ್ದ ಉಣ್ಬೇಕಂತ. ಏನ ಮಮ್ಮಣ್ಣವ ಬೇಡ. ಏಯ್ ತಾಟ್ ಕೊಡಿ ಮಮ್ಮ ನೀಡಂಗ್ ಕೊಡು, ತಾಟ್ ತಾಟ್ ಕೊಡು. ಏನ ನಿಂಗೂ ನೀಡ್ಬೇಕು? ಹಿಡಿ ಮಮ್ಮ, ಹಿಡಿ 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 ಮಮ್ಮ ಹಿಡಿ. ತಾಟ್ ತಂಬ, ತಾಟ್ ಹಿಡಿ ಹಿಡಿ ಮಮ್ಮ. ಬ್ಯಾಡ ಮಮ್ಮ ಬ್ಯಾಡ. ಫ್ರೆಂಡ್ಸ್ ಊಟ ಮಾಡೋನ್ ಬನ್ನಿ. ನನ್ನ ಮಗ ನೋಡ್ರಿ ಇದ ಇಷ್ಟು ಕಿತಿವಿ ಮಾಡ್ತಾರ ನೋಡ್ರಿ ಮನ್ಯಾಗ. ಇವತ್ತೇನಿಲ್ರಿ, ಅನ್ನ ಸಾಂಬಾರ್ ಊಟ ಮಾಡತ್ತೀವಿ. ಅನ್ನ ಐತಿ, ಬ್ಯಾಳೆ ಸಾಂಬಾರ್.
ಹ್ಮ್
ಅವ್ನ್ ನೋಡಲ್ಲ ಚಾಲನ
ಮತ್ತೇನಾತಿ?
ಬರ್ರ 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 ಬರ್ರ. ನೋಡ್ರಿ ನೋಡ್ರಿ ನೋಡ್ರಿ,
ಏ
ಬಾಹುಬಲಿ ಹರಸಾಹಸ ನೋಡ್ರಿ ಹೆಂಗೈತಿ. ಹಾಕತ್ತಾನ್ರಿ ನೋಡ್ರಿ. ನಿಂತ ನಿಂತರ್ಲೇ ಒಂದ್ ಜಾಗದಾಗ ನಿಂದ್ರವಲ್ರಿ ಅವ. ಉಣ್ಬಾ ಅಂದ್ರೂ ಉಣ್ಣಾತಿಲ್ ನೋಡ್ರಿ ಅದ.
ಏ.
ನೋಡ್ರಿ ನಾವ್ ನೋಡ್ ಕಿತಿಬಿ.
ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಏನು ಮಾಡ್ತಿದ್ರ ಎಲ್ಲರೂ? ನಾಷ್ಟಾ ಆಯ್ತಾ? ನಾನು ಇವಾಗ ರೊಟ್ಟೆ ಮಾಡ್ತಾ ಇದ್ದೀನಿ. ಪಲ್ಯ ಮಾಡಿದ್ದೀನಿ, ರೊಟ್ಟಿ ಮಾಡಬೇಕು. ಇವತ್ತು ತುಂಬ ಲೇಟ್ ಆಯಿತು ರೊಟ್ಟೆ ಮಾಡೋದು. ನನ್ನ ರೊಟ್ಟೆ ಹೆಂಗೆ ಆಗ್ತಾವ ನೋಡ್ರಿ ಇಲ್ಲಿ, ಮಸ್ತ್ ಪುರೆ ಉಬ್ದಂಗೆ ಉಬ್ತಾವ. ಒಂದ್ಸಲ ತೋರಿಸ್ತೇನೆ ನಿಮ್ಗೆ. ಗ್ಯಾಸ್ ಕಟ್ಟಿ ಮೇಲೆ ಮಾಡ್ತೇನೆ ನಾ ರೊಟ್ಟಿ. ಈ ಕಡೆ ಮಹಾರಾಷ್ಟ್ರ ಕಡೆ ಎಲ್ಲ, ಅಂದ್ರೆ ಪುಣೆ ಸೈಡ್ ಎಲ್ಲ ಭಾಳ ದಪ್ಪ ದಪ್ಪ ರೊಟ್ಟಿ ಮಾಡ್ತಾರೆ. ನಮ್ಗಂತ ತಿಂದ್ ರೂಢಿ ಇಲ್ಲ. ನಾನಂತೂ ಫುಲ್ ತೆಳುವಾಗಿ ಮಾಡ್ತೀವಿ. ನಮ್ಮ ಸೈಡ್ ಎಲ್ಲ ತೆಳುವಾಗಿ ಮಾಡ್ತಾರೆ. ಎಷ್ಟು ಸತ ರೊಟ್ಟಿ ಮಾಡ್ತೀವಲ್ಲ, ರೊಟ್ಟಿಗೆ ಆಗುವಷ್ಟು ಸ್ವಲ್ಪ ಇಷ್ಟು ಹಿಟ್ಟು ತೊಗೋತೀವಿ. ತೊಗೊಂಡು ಚರ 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 ನಾದ್ಕೋಬೇಕು ಹಿಂಗೆ ಚೆನ್ನಾಗಿ ನಾದ್ಕೊಂಡು ಮಸ್ತ್ ಎಲ್ಲಿ ಹರಿಲಂಗ ಚೆನ್ನಾಗಿ ದುಂಡಗ ರೊಟ್ಟಿ ಬಡಿದ್ರೆ ಮಸ್ತ್ ಪುರೆ ಉಬ್ಬದಂಗೆ ಉಬ್ತಾವ್ರಿ, ಭಾರಿ ಆಗ್ತಾವು. ನಮ್ಮ ಹಸ್ಬೆಂಡ್ ಮನೆ ಕಡೆ ಎಲ್ಲ ಅಕ್ಕಿ ರೊಟ್ಟಿ ತಿಂತಾರೆ, ನಮ್ಮ ತವ್ರ ಮನೆ ಕಡೆ ಎಲ್ಲ ಜೋಳದ ರೊಟ್ಟಿ ತಿಂತಾರೆ. ಜಾಸ್ತಿ ಜೋಳದ ರೊಟ್ಟಿ ಒಳ್ಳೇದಂಥೇಳಿ ಜೋಳದ ರೊಟ್ಟಿನ ಮಾಡ್ತೀನಿ.
ನೋಡ್ರಿ ಇಲ್ಲಿ ಹಿಂಗೆ ತೆಳ್ಳಗೆ ರೊಟ್ಟಿ ಮಾಡ್ತೀವಿ ನೋಡ್ರಿ ನೋಡ್ರಿ. ಇವು ಎಷ್ಟು ತಿಂದರೂ ಬೇಸರ ಆಗಲ್ಲ ನೋಡ್ರಿ ಇವು.
ನಮ್ಮ ಗಂಡನ ಮನೆಯಲ್ಲಿ ಅಕ್ಕಿ ರೊಟ್ಟಿ ತಿಂತಾರೆ. ಆ ಕಡೆ ಎಲ್ಲ ಅವರು ಅವು ಪೂರ ಊರಲ್ಲಿ ಎಲ್ಲ ಅಕ್ಕಿ ರೊಟ್ಟಿನ ತಿಂತಾರೆ, ಯಾರು ಜೋಳದ ರೊಟ್ಟಿ ಏನು ತಿನ್ನಲ್ಲ.
ನಮ್ಮ ತವ್ರ ಮನೆ ಸೈಡ್ ಎಲ್ಲ ಜೋಳದ ರೊಟ್ಟಿ ತಿಂತಾರೆ. ಜೋಳದ ರೊಟ್ಟೆ ಒಳ್ಳೇದಂತ ಹೇಳಿ ನಾ ಇಲ್ಲಿ ಜೋಳದ ರೊಟ್ಟಿನ ಮಾಡಾತೀನಿ. ಮೊದಲು ಏನು ಮಾಡ್ತಾ ಇದ್ದೆ, ಒಂದಿನ ಜೋಳದ ರೊಟ್ಟೆ, ಒಂದಿನ ಅಕ್ಕಿ ರೊಟ್ಟೆ ಮಾಡ್ತಾ ಇದ್ದೆ, ಒಂದಿನ ಚಪಾತಿ ಮಾಡ್ತಾ ಇದ್ದೆ. ನನ್ನ ಮಗ ನೋಡ್ರಿ ಹೆಂಗದ್ರ. ಓ ಏನ ಡೈಲಿ ಜೋಳದ ರೊಟ್ಟಿನ ಮಾಡ್ತೀನಿ. ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಚಪಾತಿ ಮಾಡ್ತೀವಿ. ಮುಂಜಾನೆ ನಾವು ಆದಿದ್ ನಾಷ್ಟ ಏನು ಮಾಡೋದಿಲ್ಲ, ರೊಟ್ಟಿ ತಿಂದು ಗಟ್ಟಿ ಆಗ್ಬಿಡ್ತೀವಿ. ನೀವೆಲ್ಲರೂ ಏನೇನು ನಾಷ್ಟ ಮಾಡಿದ್ರಿ ಮತ್ತೆ ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಾ ಇದ್ದೀರಾ ಎಲ್ಲರೂ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಯಾಕಂದರೆ ನನ್ನ ಫ್ರೆಂಡ್ಸ್ ಯಾರ್ಯಾರು ಇದ್ದಾರೆ, ನನ್ಗೆ ಯಾರು ಫಾಲೋ ಮಾಡ್ತಾ ಇದ್ದಾರೆ ನನಗೇನು ಗೊತ್ತಿಲ್ಲ. ಸೊ ನೀವು ನನಗೆ ಮೆಸೇಜ್ ಮಾಡಿದರೆ, ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಯಾರೆಲ್ಲ ಎಲ್ಲರೂ ನನಗೆ ಕಮೆಂಟ್ ಮಾಡಿ, ಅಂದರೆ ನನಗೆ ಗೊತ್ತಾಗುತ್ತೆ ಯಾರೆಲ್ಲ ನಂಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅಂತ. ಸುಡ್ತಾ ಇದೆ ನೋಡ್ರಿ ಜೋಳದ ರೊಟ್ಟೆ. ನನ್ನ ಮಗ ಈಗ ಒಂದು ವರ್ಷ ಆಗೈತೆ ನನ್ನ ಮಗನಿಗೆ. ಅವಂಗ ಜಾಸ್ತಿ ಖಾರದ ತಿನ್ಸಾತೇನ್ ನಾನು, ಜೋಳದ ರೊಟ್ಟಿನ ತಿನ್ಸಾತೇನ್ ಬೆಳಗ್ಗೆ. ಅಕ್ಕಿ ರೊಟ್ಟಿ ಏನಾದರೂ ಮಾಡಿದ್ರೆ ಅಕ್ಕಿ ರೊಟ್ಟಿ ತಿನ್ನಿಸ್ತೀನಿ, ಜೋಳ ಜೋಳದ ರೊಟ್ಟಿ ಮಾಡಿ ನಾನು ನಾವೇನು ಊಟ ಮಾಡ್ತೀವೋ ಅದೇ ತಿನ್ನಿಸ್ತಾ ಇದ್ದೀನಿ, ಅದೇ ರೂಢಿ ಮಾಡಿದ್ದೀನಿ. ನೋಡ್ರಿ ಇಲ್ಲಿ ನನ್ನ ಮಗ ಏನು ಮಾಡಾಕತ್ತಾನಂತ. ಈ ಡಬ್ಬಿ ತಗೊಂಡ ಇಲ್ಲಿಟ್ಟ, ಮತ್ತ ಈ ಡಬ್ಬಿ ತಗೊಂಡ ಇಲ್ಲಿಟ್ಟ, ಇವೆರಡು ಹೋದ್ ನೋಡ್ರಿ. ಅವ್ನು ಬುರ್ರ ಅಂತ ಗಾಡಿ ಹೊಡಿತಾನ್ರಿ. ಗೈ ಇದೊಂದ್ರಿ, ಇದೊಂದ್ ತಗೊಂಡ್ ಗಾಡಿ ಹೊಡಿತಾನ, ಇದೊಂದ್ ತಗೊಂಡ್ ಗಾಡಿ ಹೊಡಿತಾನ, ಇದೊಂದ್ ತಗೊಂಡ್ ಗಾಡಿ ಹೊಡಿತಾನ. ಇಲ್ಲೊಂದ್ ಸಣ್ಣ ಡಬ್ಬಿ ಹೋಗದ ನೋಡ್ರಿ ಇದ, ಇಲ್ಲೊಂದ್ ಅದಾನ್ರಿ. ಇಲ್ಲಿ ಡಬ್ಬಿಗಳೆಲ್ಲ ಚಿಂದಿ ಚಿಂದಿ ಮಾಡ್ತಾನ. ಈಗ ನೋಡ್ರಿ ಇದ ಕುರ್ಚೆ ಕುರ್ಚೆ ಬುರ್ರ ಅಂತ ಹೊಡ್ಕೊಂಡ್ ಹೊಂಟಾನ ನೋಡ್ರಿ ಇದ. ಕುರ್ಚೆ ತಗೊಂಡೋಗ್ಯಾನ ನೋಡ್ರಿ. ಇಷ್ಟು ಕಿತ್ಬೀರಿ ಮನೆ ತುಂಬ ಬರೇ ಡಬ್ಬಿ ಏನು ಉಳಿವಲ್ರಿ, ಹಂಗ್ ಮಾಡಾತತಿ. ಏನು ನೋಡ್ರಿ ಇದ ತಗೊಂಡ್ ನೋಡ್ರಿ ಇದ ಹೊಂಟ ನೋಡ್ರಿ, ಹೊಂಟ ದ ಎರಡು ಹಿಡ್ಕೊಂಡ್ ನೋಡ್ರಿ ಇದ, ಎರಡು ಹಿಡ್ಕೊಂಡ ನೋಡ್ರಿ ಇದ. ಏನ್ ಮಾಡ್ತೀರಿ, ಹಿಂಗ್ ಮಾಡ್ತೈತಿ ಹುಡುಗ. ಬರ್ರಿ ಎಲ್ಲಾರು ರೊಟ್ಟಿ ತಿನ್ನೋಣ. ಇವ ಕಟಕ್ ರೊಟ್ಟಿ ಮಾಡೇವಿ, ಪುಂಡಿ ಪಲ್ಯ ಮಾಡೇವಿ, ಪುಂಡಿ ಪಲ್ಯ ರೊಟ್ಟಿ. ನೋಡ್ರಿ ಮೇತ್ತಗ ಹೆಂಗಾಗ್ಯಾವ ನೋಡ್ರಿ ರೊಟ್ಟಿದ.
ಬ್ಯಾಸರ ಆಗಲ್ರಿ ತಿನ್ನಾಕ, ಚಲೋ ಆಗ್ಯಾವ ನೋಡ್ರಿ ಇದ ನೋಡ್ರಿ. ಪಾಪ್ ಪಾಪ್ ಪಾಪ್. ಅಚ್ಚಿ ತಿಂತೀರಿ, ಅಚ್ಚಿ ತಿಂತೀರಿ ಬಲ್ರಿ. ನೋಡ್ರಿ, ಬರ್ರಿ ಅನ್ನಕ ಬರ್ಲ್ರಿ, ಬರ್ರಿ ಎಲ್ಲಾರು ನಾಷ್ಟ ಮಾಡೋಣ, ರೊಟ್ಟಿ ತಿನ್ನೋಣ. ನೀವು ನಾಷ್ಟ ಮಾಡ್ರಿ, ನಾವು ನಾಷ್ಟ ಮಾಡ್ತೇವಿ. ಹಾಯ್ ಫ್ರೆಂಡ್ಸ್, ಇವಾಗ ಟೈಮು ಒಂದೂವರೆ ಆಗಿದೆ. ಹೊರಗಡೆ ಮಳೆ ಬರತೈತಿ. ಸೊ ನನಗೀಗ ಬ್ರೂ ಕುಡಿಬೇಕಂತ ಆಸೆ ಆಗೈತಿ. ಸೊ ಅದಕ್ಕೆ ನಾ ಬ್ರೂ ಮಾಡ್ಕೊಳ್ತಾ ಇದ್ದೀನಿ. ಇದ್ರಾಗ ಹಾಲು ಹಾಕೇನಿ, ಹಾಲು ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಕುದಿಯಾಕಿಡ್ತೇನೆ. ಈಗ ಕುದಿಲಿಕ್ಕೆ ಬಿಡ್ತೇನೆ. ಹಾಲು ತೊಗೊಂಡೇನಿ, ಒಂದು ವಾಟಿಗೆ ಹಾಲಿಗೆ ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಸ್ಮಾಲ್ ಉಪ್ಪಿಟ್ಟು ತಿನ್ನೋ ಸ್ಪೂನ್ ಇರುತ್ತಲ್ಲ, ಅದರಿಂದ ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊಂಡೇನಿ. ಯಾಲಕ್ಕಿ ಇದ್ರೆ ಯಾಲಕ್ಕಿ ಜಜ್ಜಿ ಹಾಕ್ಕೋರಿ, ಮಸ್ತ್ ಆಕ್ಕೈತಿ. ಯಾಲಕ್ಕಿ ಇಲ್ಲ, ಅದಕ್ಕೆ ನಾ ಹಂಗೆ ಮಾಡ್ಕೊಳ್ತಾ ಇದ್ದೀನಿ. ಬೇಜಾರು ಬರತೈತಿ, ಅದು ಕುಡಿದ್ರೆ ಸ್ವಲ್ಪ ಮೈಂಡ್ ಫ್ರೆಶ್ ಆಕೈತಿ ಅಂತ ಮಾಡತ್ತೇನಿ ಬ್ರೂ. ಇಲ್ರಿ, ಇಟ್ಟಿತ್ತ ಇಟ್ಟಿತ್ತ ಪಾಕಿಟ್ ತೊಗೊಂಡ್ ಬಂದೀವಿ. ಇದ್ರಲ್ಲೇ ಒಂದು ಪಾಕಿಟ್ ಮಾತ್ರ ಹಾಕೋತಾ ಇದ್ದೀನಿ, ಯಾಕಂದ್ರೆ ನಾ ಒಂದೇ ವಾಟ್ಕೆ ಮಾಡ್ಕೊಳ್ತಾ ಇದ್ದೀನಲ್ಲ, ಒಂದೇ ಪಾಕೆಟ್ ಹಾಕೊಳ್ತೀನಿ. ಇಲ್ಲಿ ಹಾಲು ಕುದಿಯಾಕಿಟ್ಟೇನು ನಾನು, ಸ್ವಲ್ಪ ಕುದ್ರ ಸಾಕ. ಅದ್ರೊಗಿಂದ ಹಾಲು ಸ್ವಲ್ಪ ಇದಕ್ಕೆ ಹಾಕ್ಕೋತೇನೆ ನಾನು. ಚೆನ್ನಾಗಿ ಕುದಿಲಿಕ್ಕೆ ಇಡ್ತೀನಿ. ಇದು ಪಾಕೆಟ್ ಇದ್ರಾಗ ಹಾಕ್ತೇನೆ. ಬಿಸಿ ಹಾಲು ಅದ್ಮ್ಯಾಗ ಹಾಕ್ಬೇಕು, ಇಲ್ಲ ಬಿಸಿನೀರು ಇದ್ರೂ ನಡಿತೈತಿ ತಣ್ಣಿ. ಬಟ್ ನಾ ಹಾಲಿನಲ್ಲೇ ಕಲಸ್ಕೊತಾ ಇದ್ದೀನಿ. ಇಷ್ಟು ಮಾಡಿ ಇದು ಚೆನ್ನಾಗಿ ಕುದೈತಿ ಮಾಡಿ ಹಿಂಗೆ ಹಾಕಿ ಮಸ್ತ್. ಈಗ ಮತ್ತೆ ಕುದಿಸ್ಬಾರ್ದ್ರಿ, ಇಷ್ಟು ಮಾಡಿ ತೆಗೆದು ಬಿಟ್ರೆ ನಾನು ಚಾಯ್ ಕುಡಿಯೋ ವತಿ. ನೋಡ್ರಿ ನೋಡ್ರಿ ನನ್ನ ಬ್ರೂ ನೋಡ್ರಿ ನೋಡ್ರಿ. ಫ್ರೆಂಡ್ಸ್, ಇವಾಗ ನಾ ಬಟಾಟ ಸಾಂಬಾರು ಮಾಡ್ತೀನಿ. ಆ ಕಡೆ ರೈಸ್ ಇಟ್ಟೇನಿ, ಬಟಾಟ ಸಾಂಬಾರು ಮಾಡಿ. ಇವತ್ತು ಇದು ಬೇರೆ ಸಾಂಬಾರು ಮಾಡ್ಲಿಕ್ಕೆ ಇಷ್ಟ ಇಲ್ಲ, ತಿಳಿ ಸಾರು ಮಾಡ್ಕೊಂಡು ಉಣ್ಣೋಕ. ನೀವು ಹಾಲು ಸದ ಕುಡಿಯಂಗಿಲ್ರಿ, ಆದ್ರೆ ನನ್ನ ಬ್ರೂ ಕುಡಿಯಾಕತ್ತಾನ ನೋಡ್ರಿ. ಇಲ್ಲ ಬ್ರೂ ಹಿಡಿ, ಚಲೋ ಐತ್ಯಾ? ಮಸ್ತ್ ಮಸ್ತ್ ಮಸ್ತ ಮಸ್ತ್ ಮಸ್ತ್ ಮಸ್ತ ಮಸ್ತ್ ಮಸ್ತ್ ಮಸ್ತ ಮಾಡ್ಪ.
ಮಸ್ತ್ ಮಸ್ತ್ ಮಸ್ತ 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 ಮಸ್ತ್ ಮಸ್ತ್ ಮಸ್ತ. ನೋಡ್ರಿ, ಮಸ್ತ್ ಮಸ್ತ್ ಅಂದ್ರೆ ಖುಷಿ ಪಡ್ತಾನ್ರಿ ಇವ್. ಮಸ್ತ್ ಮಸ್ತ್ ಅನ್ಬೇಕ್ರಿ ಅವಂಗ. ಅವ್ರ ಪಪ್ಪಾರ ಕಡೆ ಕುಂತ ಹೆಂಗ್ ವಿಡಿಯೋ ನೋಡಕತ್ತಾನ ನೋಡ್ರಿ. ಡ್ಯಾನ್ಸ್ ಮಾಡಾಕತ್ತೆ, ಡ್ಯಾನ್ಸ್ ಹಿಡಿ ಮಾಡ್ತೀರಲ್ಲ. ಅನ್ನನ್ನ ಪಾತೆಯ ಅಪ್ಪತಿ ತೇನ ಅಪ್ಪಾತಿಯ ಮಾಡ ಮಾಡ. ಅನ್ನನ್ನ ಪಾತೆಯ ಅಪ್ಪತಿ ತೇನ ಅಪ್ಪಾತಿಯ ಅಪ್ಪತಿ ತೇನ ರೀ. ಅಗಸ್ತ್ಯ ಮತ್ತೆ ಈ ಕಡೆ ಅನ್ನನ್ನ ಪಾತೆಯ. ಅಯ್ಯೋ ಮಸ್ತ್. Three one two three start. ಅನ್ನನ್ನ ಪಾತೆಯೇ ಅಪಾತಿ ತೇ ತೇನ ಅಪಾತಿಯ ಅಪಾತಿ ತೇ ತೇನ ಅಪಾತಿ ತೋ ಅಪಾತಿ ತು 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 ಅಪಾತಿಯ ರುಟಿ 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 ರುಟಿ. ಅನ್ನನ್ನ ಪಾತೆಯೇ ಅಪಾತಿ ತೇ ತೇನ ಅಪಾತಿಯ ಅಪಾತಿ ತೇ ತೇನ ಅಪಾತಿ ತೋ ಅಪಾತಿ ತು ತು ಅಪಾತಿಯ ಅಪಾತಿಯ ಅಪಾತಿ ತೇ ತೇನು ಅಪಾತಿ ತೋ ಅಪಾತಿ ತೇ ತೇ. One two three start. ಅನ್ನನ ಪಾತೆಯೇ ಅಪಾತಿ ತೇ ತೇನ ಅಪಾತಿಯ ಅಪಾತಿ ತೇ ತೇನ ಅಪಾತಿ ತೋ ಅಪಾತಿ ತು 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 ಅಪಾತಿಯ ಅನ್ನನ ಪಾತೆಯೇ ಅಪಾತಿ ತೇ ತೇನ ಅಪಾತಿಯ ಅಪಾತಿ ತೇ ತೇನ ಅಪಾತಿ ತೋ ಅಪಾತಿ ತು ತು. ಹಾಯ್ ಫ್ರೆಂಡ್ಸ್, ಏನು ಮಾಡ್ತಿದ್ರ ಎಲ್ಲರೂ? ನಾನಿವಾಗ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ದೇವರ ದೇವರ ಪೂಜೆ ಮಾಡಿ ಮುಗಿಸ್ಕೊಂಡೆ. ನನ್ನ ಮಗ ಮಲ್ಕೊಂಡವ್ನು ಇವಾಗ ಎದ್ದ. ಇವ ಇವಾಗ ಟೈಮು ಒಂಬತ್ತು ಗಂಟೆ ಆಗಿದೆ. ಯಾವಾಗ ಟೈಮ್ ಸಿಗುತ್ತೋ ಆವಾಗ ಪೂಜೆ ಮಾಡ್ತೀನಿ, ಯಾವಾಗ ಟೈಮ್ ಸಿಗುತ್ತೋ ಆವಾಗ ಕೆಲಸ ಮಾಡ್ತೀನಿ. ಏನು ಮಾಡೋಕ್ಕಾಗಲ್ಲ. ಮನೆ ಎಲ್ಲ ಕ್ಲೀನ್ ಮಾಡಾಯಿತು ನೋಡಿ, ಮನೆ ಎಲ್ಲ ಕ್ಲೀನ್ ಆಗಿದೆ. ನೀರು ಬಂತಿತ್ತು, ನೀರು ತುಂಬಿದೆ, ಪೂರ ಎಲ್ಲ ಕ್ಲೀನ್ ಮಾಡಿದೆ ಇವತ್ತು ನೋಡಿ, ಕ್ಲೀನ್ ಮಾಡಿದೆ ನೋಡಿ. ಚಿಕ್ಕದಾಗಿದೆ ಆದರೆ ಚೊಕ್ಕಟವಾಗಿದೆ, ಚೆನ್ನಾಗಿದೆ. ಇವಾಗ ನಾನು ಆಮ್ಲೆಟ್ ಮಾಡ್ತಾ ಇದ್ದೀನಿ. ರೈಸ್ ಮತ್ತು ಸಾಂಬಾರು, ರೊಟ್ಟೆ ರೊಟ್ಟೆ ಜೊತೆಗೆ ಆಮ್ಲೆಟ್ ಮಾಡ್ಕೊಳ್ತಾ ಇದ್ದೀನಿ. ಪಲ್ಯ ಖಾಲಿ ಆಗಿದೆ, ಸೊ ಅದಕ್ಕಾಗಿ ನಮ್ಮದು ಡೈಲಿ ಆಮ್ಲೆಟ್ ಅಂತೂ ನಾವು ತಿಂತೀವಿ.
ಅಗಸ್ತ್ಯ ಬಾಳ ಏರೇ ಅವ್ನ್ ಕಿತಿಬೀರಿ ಅಲ್ಲಿ ನಾಳೆ ಪಲ್ಯಕ್ಕಂತ ಫ್ಲವರ್ ಹೂವ ಇದ್ ಮಾಡ್ತಿದ್ದೆ, ಮುರಿತಾ ಇದ್ದೆ, ಹೋಗಿ ಎಲ್ಲ ಚಲ್ಯಾಡ್ ಬಂದಾನ್ರಿ. ಈಗ ಅಲ್ಲಿ ಮತ್ತೆ ಹಸ ಮಾಡ್ಬೇಕ್ರಿ. ಹಿಂಗಾರಿ ಇವ್ ಏನಾರ ಒಂದ್ ಹೊಸಾದ್ ಕಂಡ್ರ ಸಾಕೆಲ್ಲ ಹಾಳ್ ಮಾಡ್ತಾನ. ನಾವಂತೂ ಡೈಲಿ ಒಂಬತ್ತು ಹತ್ತು ಅಥವಾ ಒಂಬತ್ತು ಹದಿನೈದು ಊಟ ಮಾಡ್ತೀವಿ. ಟೈಮಿಂಗ್ ಅಂತೂ ಕರೆಕ್ಟ್ ಇರ್ತೈತಿ. ಮಧ್ಯಾಹ್ನ ಮಧ್ಯಾಹ್ನ ಎರಡೂವರೆ ಒಳಗಡೆನೆ ಮಾಡ್ತೀವಿ. ಎರಡು ಗಂಟೆಯಿಂದ ಎರಡೂವರೆ ಒಳಗೆ ನಮ್ದು ಊಟ. ರಾತ್ರಿ ರಾತ್ರಿ ಒಂಬತ್ತು ಕಣ್ ಒಂಬತ್ತು ಹದಿನೈದು, ಒಂಬತ್ತು ಇಪ್ಪತ್ತು ಲಾಸ್ಟ್. ನಮ್ಮ ಮನೆ ಅಂತೂ ಚಿಕ್ಕದಾಗಿದೆ, ಏನು ಬಾಡಿಗೆ ಮನೆ ಅಲ್ಲ, ಸೊ ಏನು ಮಾಡೋಕ್ಕಾಗಲ್ಲ. ಅಲ್ಲಿ ನಮ್ದು ಹಸ್ಬೆಂಡ್ ಮನೆ ದೊಡ್ಡದೈತಿ. ನಾ ದೇವರ ದೇವರ ಪೂಜೆ ಮಾಡಿ ಮುಗಿಸಿದೆ. ಇಲ್ಲಿ ಇಟ್ಟೇನು ದೇವರು, ಇನ್ನು ದೇವರ ಗುಡಿ ತಗೊಂಡು ಬಂದಿಲ್ಲ. ದೇವರ ಪೂಜೆ ಇಲ್ಲಿ ಮಾಡಿದೆ ನೋಡ್ರಿ. ದೇವರ ಪೂಜೆ ಮಾಡಿದಾಗ ಏನೋ ಒಂಥರ ಮನ್ಸಿಗೆ ಸಮಾಧಾನ ಅನಿಸ್ತೈತಿ, ಶಾಂತಿ ಅನಿಸ್ತೈತಿ ನನ್ಗೆ. ಬಟ್ ನನ್ನ ಮಗ ನೋಡ್ರಿ, ನನ್ನ ಮಗನ ಕಿ ಅದು ಕಿಚನ್, ಇದೊಂದು ಸಣ್ಣ ಚಿಕ್ಕ ರೂಮ್, ಇದು ಹಾಲ್. ಅದು ಜೋಳ್ಗಿ ಕಟ್ಟೇವ್ರಿ ನನ್ನ ಮಗಗಂತೇಳಿ. ನನ್ನ ಮಗ ಅದ್ರಾಗ ಭಾಳ ಚಂದ ಮಲ್ಕೋತಾನ, ಅದಕ್ಕೆ ಜೋಳ್ಗಿ ಕಟ್ಟೇವಿ. ಇಲ್ಲಿ ಆಮ್ಲೆಟ್ ರೆಡಿ ಆಗಿದೆ. ಬಾಳ ಅಪ್ಪ ಅತ್ತಿಯ ಅಪ್ಪ ತೂ ನನಗೆ ಹಾಡು ಬರೋಂಗಿಲ್ರಿ, ನಾ ಏನೇನೋ ಹಾಡಾಕತ್ತೀನಿ, ಮತ್ತು ನಗಾಕೋಬೇಡ್ರಿ. ಏನೇನೋ ಹಾಡಾಕತ್ತೀನಿ, ನಗಾಕೋಬೇಡ್ರಿ. ಮತ್ತೆ ಅಗಸ್ತ್ಯ ಅಣ್ಣನ ಪಾತಿಯ ಅಪತಿ ತೇತೇನ ಅಪಾತಿಯ ಅಪತಿ ತೂತೂನ ಅಪಾತಿ ತೂ ಅಪತಿ ತೂ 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 ಅಪಾತಿಯ. ಅವನ್ಗ ಕುರ್ಚೆ ಆ ಇಷ್ಟು ದಿನ ಈಗ ಬಡ್ಡ್ಯಾಗ ಒಂದ್ ತಿಂಗಳಾತ್ರಿ ಇವಂಗ. ಆ ಇಷ್ಟು ದಿನ ಒಟ್ಟ ಅದನ್ನ ಕುರ್ಚೆ ಕೊಟ್ರೆ ಬ್ಯಾಡ್ ಬ್ಯಾಡ್ ಅಂತಿದ್ದ. ಈಗ ಎಲ್ಲಿ ಹೋದ್ರು ಬಿಡ್ತಾ ಇಲ್ರಿ. ಅದನ್ನೊಂದು ಹಿಡ್ಕೊಂಡು ಅಡ್ಡಾಡಿದ್ದ ಅಡ್ಡಾಡ ಅದ್ರ ಮೇಲೆ ಕುಂದಿರ್ತಾನ, ಇಲ್ಲ ಅಂದ್ರೆ ಅದ್ರ ಮೇಲೆ ಏನ್ರ ಸಾಮಾನ್ ಇಟ್ಕೋತಾನ್ರಿ. ಸಾಮಾನ್ ಇಟ್ಕೊಂಡ್ ಬರ್ರ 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 ಅಂತ ಅಡ್ಡಾಡ್ ಅಡ್ಡಾಡ್ತಾನ್ರಿ ಮನೆ ತುಂಬ. ಈಗ ಕಿತ್ತಿಬಿ ಏನ್ ಮಾಡತಾನಂದ್ರಿ, ಆ ಕುರ್ಚೆ ತಗೋತಾನ್ರಿ. ಕುರ್ಚೆ ತಗೊಂಡ ಆ ಬೆಡ್ ಕಡೆ ನಿನ್ ನಿಂತು ಅದ್ರ ಮ್ಯಾಲ ಬೆಡ್ ಮ್ಯಾಲ ಹತ್ತಾಕ ಟ್ರೈ ಮಾಡತಾನ್ರಿ. ಇಷ್ಟು ಕಿತಿಬಿ ನೋಡ್ರಿ ಒಂದ. ಇವ್ನ್ ಇವ್ನ್ ನೋಡ್ಕೊತಾ ಇರ್ಬೇಕ್ರಿಪ್ಪ, ಒಂದು ಹೆದ್ರಿಕೆನ ಬರ್ತೈತ್ರಿ ನಮ್ಗೆ. ಏನ್ರ ಮಾಡೋಗ್ಲಿ ಏನ್ರ ಮಾಡ್ತಾನ. ಈಗ ಇವ್ನು ಸ್ವಲ್ಪ ಹೈಟ್ ಜಾಸ್ತಿ ಐತ್ರಿ, ಅದಕ್ಕೆ ಮ್ಯಾಲಿಂದ ದುಬುಕ್ ದುಬುಕ್ ಕೆಳಗೆ ಇಳ್ಯಾಕತ್ತಾನ್ರಿ. ನನಗರ ಹೆದರಿಕಿನ ಬರಾತೈತಿ ಇವ್ ಇಳಿಯೋದು ನೋಡಿದ್ರ. ಬೀಳ್ತೇನೆ ಬೀಳಲ್ಲ ಅನ್ನೋ ಕಬ್ರ ಇಲ್ಲ, ಆ ರೇಂಜಿಗೆ ಬೀಳ ಇದು ಇಳ್ಯಾಕತ್ತಾನ. ಫ್ರೆಂಡ್ಸ್, ನನಗೆ ನೀವು ಪ್ಲೀಸ್ ಸಪೋರ್ಟ್ ಮಾಡಿರಿ ಎಲ್ಲರೂ. ನನಗೆ ಲೈಕ್ಸ್ ಮಾಡಿರಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಷ್ಟ ಆದರೂ ಪರವಾಗಿಲ್ಲ, ಡೈಲಿ ನಾನು ರೀಲ್ಸ್ ಮಾಡ್ತಾ ಇದ್ದೀನಿ. ರೀಲ್ಸ್ ಕೂಡ ನೋಡಿ ನಂದು ನಂದು ರೀಲ್ಸ್ ಮಾಡ್ತಾ ಇದ್ದೀನಿ, ನನ್ನ ಮಗಂದು ರೀಲ್ಸ್ vlogs ಎಲ್ಲ ಹಾಕ್ತಾ ಇದ್ದೀನಿ, ಶಾರ್ಟ್ಸ್ vlog ಎಲ್ಲ ಹಾಕ್ತಾ ಇದ್ದೀನಿ. ನೋಡಿ ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ನಿಮ್ಮ ಸಪೋರ್ಟ್ ನನಗೆ ಬೇಕು, ನಿಮ್ಮ ಸಪ್ ನಿಮ್ಮ ಸಪೋರ್ಟ್ ನನಗಿರಲಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ ನನಗೆ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ನಾವು ಬಟಾಟ ಸಾಂಬಾರು ಮಾಡಿದ್ದೀನಿ, ಆಮ್ಲೆಟ್ ಇದೆ. ಇದು ನನ್ನ ಮಗಂದಿದು ಊಟ. ಅವನ ಸ್ವಲ್ಪ ಸಪ್ಪಂದು ಉಣಿಸ್ತೇನೆ, ಖಾರ ಜಾಸ್ತಿ ತಿನ್ಸಲ್ಲ. ಆದ್ರೆ ನಾವೇನು ಹಾಲು ಗಿಲ್ ಹಾಕೇನು ಉಣ್ಸಂಗಿಲ್ಲ. ಇವ್ನು ಖಾರ ಖಾರ ಅಂದ ರೂಢಿ ಮಾಡ್ಸೇನಿ. ಇವ್ ನೋಡ್ರಿ, ಅಣ್ಣನ ಪಾತೆ ಸಾಂಗ್ ಹೇಳ್ತಿ, ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾನ ನೋಡ್ರಿ. One two Agastya, one two three start. ಅನನ ಪಾತೆ ಅಪಾತಿ ತೇನ. ಆ ಸಾಂಗಿಗಂತೂ ಇಷ್ಟು ಕುಣಿದಾಡ್ತಾನ್ರಿ. One two three start. ಅನನ ಪಾತೆ ಅಪಾತಿ ತೇನ ಅಪಾತಿಯ ಅಪಾತಿ ತೇನ. ಇದನ್ನ ಹೆಂಗ್ ಮಾಡ್ತಾರಪ್ಪ ಅವ್ರು? ಬಗ್ಗೆ ಹೆಂಗ್ ಮಾಡ್ತಾರ ಡ್ಯಾನ್ಸ್? ಅನನ ಪಾತೆ ಅಪಾತಿ ತೇನ. ಬಗ್ಗೆ ಹೆಂಗ್ ಮಾಡ್ತಾರ ತೋರ್ಸೋರು ಅವ್ರು. ಹೆಂಗ್ ಬಗ್ಗಿ ತೋರ, ಹೆಂಗ್ ಹುಡುಗಿ ಹೆಂಗ್ ಬಗ್ಗಿ ಬಗ್ಗಿ ಮಾಡತ್ತಿಲ್ಪ ಡ್ಯಾನ್ಸ್. ಅನನ ಪಾತೆ ಅಪದಿ ತೇನ. ಕರೆಕ್ಟ್ ಇವ್ನಿಗೆ ಒಂದ್ ವರ್ಷದ ಒಂದ್ ತಿಂಗ್ಳು ಇನ್ನೂ ಕಂಪ್ಲೀಟ್ ಆಗಿಲ್ರಿ. ಇಷ್ಟು ಚಾಲಾಕಿದನ್ರಿ ಇವನ, ಎಲ್ಲಾ ಗೊತ್ತಾಕೈತ್ರಿ ಇವಂಗ. ಇವತ್ ರೀಲ್ಸ್ ಮಾಡಾತೇನ್ರಿ ನಾನ. ವಿಡಿಯೋ ಮೊಬೈಲ್ದಾಗ ರೀಲ್ಸ್ ನೋಡಾಕತ್ತಿದ್ದೆ ರೀ ನಾನು. ನಂದ ನನ್ನ ವಿಡಿಯೋ ನಾನು ನೋಡಾಕತ್ತಿದ್ದೆ. ಇವ್ ಬಂದ ಆ ಸಾಂಗಿ, ಮರಾಠ ಸಾಂಗ್ ರೀ ಅದ, ಮರಾಠ ಸಾಂಗಿಗೆ ಅದು ಒಂದ್ ಸ್ವಲ್ಪ ಡಿಜೆ ಐತಲ್ರಿ ಸಾಂಗ್, ಇವ್ ಕುಣಿಯಾಕತ್ ಬಿಟ್ಟಾನ್ರಿ. ಇಷ್ಟು ಚಾಲಾಕದನ್ರಿ. ಎಷ್ಟನೇ ತಿಂಗ್ಳಿಗೆ ಹೇಳ್ರಿ ಇವನ? ಆರನೇ ತಿಂಗಳಿಗೆನ ಆ ಹೊರಗಡೆ ಬ್ಯಾಂಚೋದರ್ ಬರ್ತಾರಲ್ರಿ, ಬ್ಯಾಂಚೋದರ್ ಅಂತ ನೋಡಿ ಕ್ಯಾಸ್ ಡ್ಯಾನ್ಸ್ ಕೊಂಡಾನ್ರಿ ಅಂತ ಅಷ್ಟು ಚಾಲಾಕದ ನೋಡ್ರಿ. ಒನ್ ಎರಡು five two three one two three start. ನನ್ನ ಪಾತೆ ಅಪತಿ ತೇನ. ಎಲ್ಲೆಲ್ಲ ಅಂದ್ರೆ ನಾನ್ ತಗೊಂಡ್ ಚೂಣತಿಲ್ಲ ಅವ್ನು. ನಿಮ್ಮ ಮಾಮುಂಡ ಕುಣಿಪ ನೀನ. ಆ ಸಾಂಗಿಗೆ ಅಷ್ಟು ಎಕ್ಸೈಟ್ಮೆಂಟ್ ಐತ್ ನೋಡ್ರಿ ಇವಂಗ.
काय? ಹ್ಮ್.
ಇದಕ್ಕ ಏನ್ ಯಾಡ್ ಮಾಡ್ತಾರೆ ರೀ ನಿಂದ ನಾ ಓದೋದು ಬರ್ತೀನಿ ಏ
ಏನ್ काय बोलत?
ಹಾ, ಖುಷಿಯಾಗೇನ ಕರೆಸ್ತಿ ಇವತ್ತ? ಖುಷಿಯಾಗೈತಲ್ಲ?
ಅದೇ.
ಆಮ್ಲೆಟ್ ಇಡಿ, ಆಮ್ಲೆಟ್ ಆಮ್ಲೆಟ್ ಅಂದ್ರೆ ಓಡ್ಬರ್ತಾನ ನೋಡ್ರಿ, ಆಮ್ಲೆಟ್ ಅಂದ್ರೆ ಓಡ್ಬರ್ತಾನ ನೋಡ್ರಿ. Agastya omelette omelette, Agastya omelette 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 ಬಂದ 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 ಹಂಗ ಅಗಸ್ತ್ಯ ಆಮ್ಲೆಟ್ ಆಮ್ಲೆಟ್.
काय?
ಅಯ್ಯೋ ಯಾಕಲ್ಲ ಹಂಗ್ಯಾಕ್ ಮಾಡತ್ತಿ ಇವತ್ತು? ಅಮ್ ಇಡಿ ಆಮ್ಲೆಟ್, ಇಡಿ ಆಮ್ಲೆಟ್. ನಿಜ ಹೇಳ್ಬೇಕಂದ್ರ ಭಾಳ ಕಾಮಿಡಿ ಅದನ್ರಿ ಇವನ. ನಂಗಂತೂ ಮನ್ಯಾಗ ಭಾಳ ಟೈಮ್ ಪಾಸ್ ಆಕನ್ರಿ ಇವ. ನೋಡ್ರಿ ನೋಡ್ರಿ ನೋಡ್ರಿ. ಆ ನಾ ನಾ ಪಾ ಬ್ಯಾ ಆ ಬಾ ಬಿ ಪ್ಯಾ ಪ್ಯಾ ನಾ.
Yeah.
ಸಾಕೀಗ ಬರೀ ಅದ ಡ್ಯಾನ್ಸ್ ಮಾಡತನ್ರಿ ಅವ. ಪೂರ್ತಿ ರಾತ್ರಿಲ್ಲ ಇದ್ದ ಮಾಡ್ಕೊಂಡ್ ಕುಂದಿರ್ತಾನ್ರಿ ಇವನ. ಇದೇ ಥರ ಎಂಟರ್ಟೈನ್ಮೆಂಟ್ ಕೊಡ್ತಾನೆ ಇರ್ತೀವಿ, ವಿಡಿಯೋಸ್ ಹಾಕ್ತಾನೆ ಇರ್ತೀನಿ, vlogs ವಿಡಿಯೋ ಡೈಲಿ ಮಾಡ್ತಾವೇ ಇರ್ತೀವಿ, ರೀಲ್ಸ್ ಮಾಡ್ತೀವಿ. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್.